ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಕ್ವಿಕ್ ಆಗಿ ತಿಳಿಸಾರನ್ನ ಮಾಡೋಣ. ನುಗ್ಗೆಕಾಯಿ ಸೀಸನ್ ಆದ್ರಿಂದ ಎಳೆ ನುಗ್ಗೆಕಾಯಿನ ತಗೊಂಬಂದು ಈ ತರ ತಿಳಿಸಾರನ್ನ ಮಾಡ್ಕೊಂಡು ಅನ್ನದ ಜೊತೆ ಊಟ ಮಾಡ್ತಿದ್ರೆ ಸೂಪರ್ ಆಗಿರುತ್ತೆ ಟೇಸ್ಟ್. ಸೊ ಬನ್ನಿ ಹೇಗ್ ಮಾಡೋದು ನೋಡೋಣ. ಮೊದಲು ಒಂದು ಕುಕ್ಕರ್ನಲ್ಲಿ 2 ಕಪ್ ಆಗಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಓಪನ್ ಪ್ಯಾನಲ್ ಆದ್ರೂ ಮಾಡ್ಕೊಳ್ಳಿ, ಟೈಮ್ ಇಲ್ಲ ಅಂದ್ರೆ ನೀವು ಕುಕ್ಕರ್ನಲ್ಲಾದ್ರೂ ಮಾಡ್ಕೋಬಹುದು. 3 ಮೀಡಿಯಂ ಸೈಜ್ ಟೊಮೆಟೊ ಹಾಗೆ 2 ಟೇಬಲ್ ಸ್ಪೂನ್ ಅಷ್ಟು ತೊಗರಿ ಬೇಳೆನ ತೊಳೆದು ನೆನೆಸಿಟ್ಕೊಂಡಿದ್ದೆ ಒಂದು 10 ನಿಮಿಷ. ಹಾಕೊಂಡು ನುಗ್ಗೆಕಾಯಿ ಸೇರಿಸ್ಕೊತಾ ಇದ್ದೀನಿ. ಒಂದು ನುಗ್ಗೆಕಾಯಿ ಈ ತರ ಮೇಲ್ಗಡೆ ಸ್ವಲ್ಪ ನಾರಿನಂಶ ಎಲ್ಲ ತೆಗೆದು ಕಟ್ ಮಾಡಿ ಹಾಕೊಳ್ಳಿ. 1 ಟೀ ಸ್ಪೂನ್ ಅಷ್ಟು ಜೀರಿಗೆ, ಸ್ವಲ್ಪ ಅರಿಶಿನ, ಹಾಗೆ ಒಂದು 5-6 ಕಾಳು ಮೆಣಸು ಹಾಕೊಂಡು ಇದನ್ನ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಷಲ್ ಕೂಗಿಸ್ಕೊಳ್ಳಿ. ಓಪನ್ ಪ್ಯಾನಲ್ ಆದ್ರೆ ನೀವು ನುಗ್ಗೆಕಾಯಿ ಸ್ವಲ್ಪ ಬೇಯೋವರೆಗೂ ಕುದಿಸ್ಕೊಂಡ್ರೆ ಸಾಕು. ಇದಿಷ್ಟನ್ನು ಶೋಧಿಸ್ಕೊಂಡು ನುಗ್ಗೆಕಾಯಿನ ಸೆಪರೇಟ್ ಮಾಡ್ಕೋಬೇಕು. ಇದನ್ನ ಮಿಕ್ಸಿ ಮಾಡ್ಕೋಬೇಕು. ಸೊ ನುಗ್ಗೆಕಾಯಿನೆಲ್ಲ ತೆಕ್ಕೊಂಡು ಈ ಟೊಮೆಟೊ ಮೇಲ್ಗಡೆ ಸ್ಕಿನ್ ಇರುತ್ತಲ್ಲ ಅದನ್ನು ಕೂಡ ತೆಕ್ಕೊಂಡು ಇದನ್ನ ರುಬ್ಕೋಣ. ತುಂಬಾ ಈಸಿ, ಒಂದ್ 5-10 ನಿಮಿಷದಲ್ಲಿ ಈ ರಸಂನ ಮಾಡ್ಕೋಬಹುದು. ಮಿಕ್ಸಿ ಜಾರ್ಗೆ ಇದಿಷ್ಟನ್ನು ಹಾಕೊಂಡು ಇದಕ್ಕೆ ತಿಳಿಸಾರು ಪುಡಿ, ಸಾಂಬಾರ್ ಪುಡಿ ಮನೆಯಲ್ಲಿ ಯಾವ್ದು ಅವೈಲಬಲ್ ಇದೆಯೋ ಅದನ್ನ 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ರುಬ್ಕೊಳ್ಳಿ. ನಾನು ರುಬ್ಲಿಕ್ಕೆ ಅಗೇರೋ ರಾಯಲ್ ಮಿಕ್ಸರ್ ಗ್ರೈಂಡರ್ನ ಬಳಸ್ತಾ ಇದ್ದೀನಿ. ಫಸ್ಟ್ ಹಾಗೆ ರುಬ್ಕೊಂಡು ಆಮೇಲೆ ಸ್ವಲ್ಪ ಕಟ್ಟನ್ನೇ ಹಾಕೊಂಡು ಈ ತರ ಸಣ್ಣಗೆ ರುಬ್ಕೋತಾ ಇದ್ದೀನಿ. ನೆಕ್ಸ್ಟ್ ಒಂದು ಕಡಾಯಲ್ಲಿ 1 ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು ಹಾಗೆ ಜಜ್ಜಿರ ಬೆಳ್ಳುಳ್ಳಿ, ಸ್ವಲ್ಪ ಇಂಗನ್ನ ಹಾಕಿ ಒಗ್ಗರಣೆ ಕೊಟ್ಕೊಂಡು ರುಬ್ಬಿರೋದನ್ನ ಹಾಕೊಂಡು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. 1 ನಿಮಿಷ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕಟ್ಟನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹದ ನೋಡಿ ನೀರು ಹಾಕೊಳ್ಳಿ. ಇದು ಗಟ್ಟಿ ಅನ್ಸಿದ್ರೆ ಇನ್ನ 1 ಕಪ್ ಆಗಷ್ಟು ನೀರನ್ನ ಸೇರಿಸ್ಕೋಬಹುದು. ಇದಿಷ್ಟು ಚೆನ್ನಾಗಿ ಕುದಿಬೇಕು. ಈ ತರ ನೊರೆ ಎಲ್ಲ ಬರೋವರೆಗೂ ಕುದಿಸ್ಕೊಳ್ಳಿ. ಜಸ್ಟ್ ಒಂದ್ 2ರಿಂದ 3 ನಿಮಿಷ ಕುದಿ ಬಂದ್ಬಿಡತ್ತೆ, ನೊರೆ ನೊರೆ ಬರುತ್ತೆ. ಇವಾಗ ಇದಕ್ಕೆ ನುಗ್ಗೆಕಾಯಿ ಬೇಯಿಸಿಟ್ಕೊಂಡಿರೋ ಅಂತ ನುಗ್ಗೆಕಾಯಿನ ಕೊನೆಯಲ್ಲಿ ಸೇರಿಸ್ಕೊಳ್ಳಿ. ಜಸ್ಟ್ ಇನ್ನೊಂದು ನಿಮಿಷ ಇದೆ ಅನ್ನುವಾಗ ನುಗ್ಗೆಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳಿ. ಇಷ್ಟೇ ಆದ್ರೂ ಮಾಡ್ಕೋಬಹುದು. ನಿಮ್ಗೆ ಕಾಯಿ ತುರಿ ಇಷ್ಟ ಅಂತ ಅಂದ್ರೆ ರಸಂಗೆ, ತಿಳಿಸಾರ್ಗೆಲ್ಲ ಕಾಯಿ ತುರಿ ಹಾಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದಕ್ಕೆ ನಾನು ಒಂದು 1/4 ಕಪ್ ಆಗಷ್ಟು ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ. ನೋಡಿ, ಇದೇ ಹದದಲ್ಲಿ ಇರ್ಲಿ ತಿಳಿಸಾರು. ಇದು ಸ್ವಲ್ಪ ಗಟ್ಟಿ ಬರುತ್ತೆ ತೊಗರಿಬೇಳೆ ಹಾಕಿರೋದ್ರಿಂದ. ಸ್ವಲ್ಪ ಹದವಾಗಿ ನೀರನ್ನ ಹಾಕೊಂಡು ಹದವಾಗಿ ತಿಳಿಸಾರನ್ನ ಮಾಡ್ಕೋಬೇಕು. ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ನುಗ್ಗೆಕಾಯಿ ಸೀಸನ್ ಅಲ್ಲಿ ಎಳೆ ನುಗ್ಗೆಕಾಯಿನ ಹಾಕೊಂಡು ಈ ತರ ತಿಳಿಸಾರನ್ನ ಮಾಡಿ ಬಿಸಿ ಬಿಸಿ ಅನ್ನ ಜೊತೆಗೆ ತುಪ್ಪ ಹಾಕೊಂಡು ಊಟ ಮಾಡಿ ನೋಡಿ, ಸಕ್ಕತ್ತಾಗಿರುತ್ತೆ ಟೇಸ್ಟ್. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.